ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರದಲ್ಲಿ ಡಾಕ್ಟರ್ BR Ambedkar ಪ್ರತಿಮೆ ಬಳಿ ಅಂಬೇಡ್ಕರ್ ರವರ ಸಾಕ್ಷಿಯಾಗಿ ಪ್ರೀತಿಸಿ ವಿವಾಹವಾದ ನವ ಪ್ರೇಮಿಗಳು. ಪರಸ್ಪರ ಪ್ರೀತಿಸಿ ವಿವಾಹವಾಗಲು ಬಯಸಿದ ಯುವ ಪ್ರೇಮಿಗಳಿಗೆ ಎರಡೂ ಕುಟುಂಬದವರು ಒಪ್ಪಿಗೆ ಕೊಡದ ಕಾರಣ BSS ಬಹುಜನ ಸಮೈಕ್ಯ ಸಮಿತಿ ಸಂಘಟನೆ ಕಾರ್ಯಕರ್ತರು ನಗರದ ನಚಿಕೇತ ನಿಲಯದಲ್ಲಿರುವ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರತಿಮೆಯ ಬಳಿಯೇ ಅಂಬೇಡ್ಕರ್ ಅವರ ಸಾಕ್ಷಿಯಾಗಿ ಸರಳ ವಿವಾಹ ನೆರವೇರಿಸಿದರು. ಯುವಕನನ್ನು ಶ್ರೀನಿವಾಸಪುರ ತಾಲೂಕು ಕೋನೇಟಿ ತಿಮ್ಮನಹಳ್ಳಿ ವಾಸಿ ಶಶಿಕುಮಾರ್, ಬೆಂಗಳೂರು ನಗರದ ಅಂದ್ರಳ್ಳಿ ಗ್ರಾಮದ ನಿವಾಸಿ ಸುಪ್ರಿಯಾ ಎಂದು ಗುರುತಿಸಲಾಗಿದೆ. ಈ ಸಂದರ್ಭದಲ್ಲಿ BSS ಬಹುಜನ ಸಮೈಕ್ಯ ಸಮಿತಿ ರಾಜ್ಯಾಧ್ಯಕ್ಷರಾದ ಸಂಗೊಂಡಳ್ಳಿ ಪಿಳ್ಳಪ್ಪ, ರಾಜ್ಯ ಪ್ರಧಾನ ಕಾರ್ಯದರ್ಶಿ RT Sampath Kumar, ರಾಜ್ಯ ಉಪಾಧ್ಯಕ್ಷರಾದ ಚಲಪತಿ, ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ಬೆಗ್ಲಿ ಬೆಣಜೇನಹಳ್ಳಿ ಅರುಣ್ಕುಮಾರ್, ಬಂಗಾರಪೇಟೆ ತಾಲೂಕು ಅಧ್ಯಕ್ಷ ಶಿವಪ್ಪ, ಕೋಲಾರ ಜಿಲ್ಲಾ ಅಧ್ಯಕ್ಷ ಆವಣಿ ಮಂಜುನಾಥ್, ತಾಲೂಕು ಉಪಾಧ್ಯಕ್ಷರಾದ ನಂಜಪ್ಪ, ಸುಬ್ರಹ್ಮಣಿ ಬೆಗ್ಲಿ, ವಿದ್ಯಾರ್ಥಿ ಸಂಘಟನೆ ಮುಖಂಡರಾದ ಚಂದನ್ ಮುಂತಾದವರು ಹಾಜರಿದ್ದರು. Kittandur Venkataram, Punch TV news, Kolar.
ಅವ್ರ ಮನೆಯಲ್ಲಿ ಒಪ್ಪಿಲ್ಲ ಅಂತ ಹೇಳ್ಬಿಟ್ಟು ನಮ್ಮಿಬ್ಬರಿಗೆ ಇಷ್ಟ ಆಗಿ ಇಲ್ಲಿ ಅಂಬೇಡ್ಕರ್ ಅವರ ಮುಂದೆ ಮದುವೆ ಮಾಡ್ಕೊತಿದ್ವಿ ಕೋಲಾರಲ್ಲಿ ನಚಿಕೇತ.
ಹೆಸರು ಸುಪ್ರಿಯಾ, ನಾನು ಬ್ಯಾಂಗ್ಳೂರಿಂದ. ಅಪ್ಪನ ಹೆಸರು ಬಾಬು, ಅಮ್ಮನ ಹೆಸರು ವಿಜಯಲಕ್ಷ್ಮಿ. ಇಬ್ಬರು ಮನೇಲಿ ಒಪ್ಪಿಲ್ಲ ಅಂತ ಅಂಬೇಡ್ಕರ್ ಸ್ಟ್ಯಾಚು ಮುಂದೆ ಇಬ್ಬರು ಮದುವೆ ಮಾಡ್ಕೊಂಡಿದ್ದೀವಿ.
ನನ್ನ ಹೆಸರು ಬಂದ್ಬಿಟ್ಟು ಶಶಿಕುಮಾರ್.
ನನ್ನ ಹೆಸರು ಬಂದು ಸುಪ್ರಿಯಾ.
ನಾವು ಒಂದು 2 ವರ್ಷದಿಂದ ಲವ್ ಒಬ್ರಿಗೊಬ್ರು.
ನನ್ನ ಹೆಸರು ಸಂಪತ್ ಕುಮಾರ್ ಅಂತೇಳಿ. ನಮ್ಮದು ಬಹುಜನ ಸಮೈಕ್ಯ ಸಮಿತಿ ಈ ಸಂಘಟನೆ ಪ್ರಧಾನ ಕಾರ್ಯದರ್ಶಿ ನಾನು. ಏನಿಲ್ಲಿ ಕಾಣ್ತಾ ಇದ್ದಾರೆ ಜೋಡಿಗಳವರು ಶಶಿಕುಮಾರ್ ಹಾಗೂ ಸುಪ್ರಿಯಾನವರು. ಇವರು ಸತತವಾಗಿ 2 ವರ್ಷಗಳಿಂದ ಪ್ರೀತಿ ಮಾಡಿ ಹಾಗೂ ಮನೆ ಕಡೆಯಿಂದ ಇವರಿಬ್ಬರನ್ನ ಒಬ್ರಿಗೊಬ್ರು ನೋಡಿದ್ದಾರೆ. ಕೆಲವು ಹೆಸರು ಬದಲಾವಣೆಗೆ ಬಂದಿಲ್ಲ ಅಂತೇಳಿ ಮನೆ ಕಡೆ ಅವ್ರ ತಾಯಿ ಕಡೆ ಇಷ್ಟ ಹೇಳ್ತಿದ್ದು ಹೆಣ್ಮಗು ಕಡೆಯಿಂದ. ಇವ್ರ ಮನೇಲಿ ಅಷ್ಟೇ ಇತ್ತು. ಆದ್ರೂ ಎಷ್ಟೇ ಆದ್ರೂ ಮನೆ ಎರಡು ಕಡೆ ಒಪ್ಕೊಂಡ್ರೆ ಮಾತ್ರ ಇಬ್ಬರು ಮಾಡ್ತಾರೆ. ಅಂಥದ್ರಲ್ಲಿ ಒಬ್ಬರ ಕಡೆ ಎಷ್ಟೇ ಆದರೂ ಒಬ್ಬರ ಕಡೆ ಮಾಡಿಲ್ಲ ಅಂದರೆ ಎಂಥವ್ರಿಗೂ ಸುಮ್ಮನೆ ಬೇಜಾರಿರುತ್ತೆ. ಆದ್ರೂ ಇವ್ರು ನಮ್ಮ ಸಂಘಟನೆಯನ್ನು ಆಶ್ರಯಿಸಿ ಬಂದಿದ್ದರು. ಅವರಿಗೆ ನಮ್ಮ ಸಂಘಟನೆಯಿಂದ ಕೋಲಾರನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರತಿಮೆ ಹತ್ರ ಅವ್ರ ಒಪ್ಪಿಗೆ ಪಡ್ಕೊಂಡು ನಾವು ಈ ಅಂಬೇಡ್ಕರ್ ಅವರ ಮುಂದೆ ಅವರಿಗೆ ಮದುವೆ ಮಾಡಿದ್ದೀವಿ. ಇನ್ನು ಮುಂದಿನ ಒಂದು ಇದು ಕಾನೂನು ಪ್ರಕಾರ ಅವ್ರಿಗೆ ಸ್ಟೇಟ್ಮೆಂಟ್ ಕೊಡಿಸಿ ಅವರನ್ನು ಇದು ಮಾಡ್ತೀವಿ.
ನನ್ನ ಹೆಸರು ಸಂಗೊಂಡಳ್ಳಿ ಪಿಳ್ಳಪ್ಪ ಅಂತ. ಅದೇ ನಮ್ಮ ಕಾರ್ಯದರ್ಶಿ RT Sampath ಅವರು ತಿಳಿಸಿರ್ತಾರೆ. ಇವ್ರದ್ದು ಲವ್ ಮಾಡಿರ್ತಾರೆ 2 ವರ್ಷದಿಂದ ಪರಸ್ಪರ. ಅವ್ರ ಮನೆಯಲ್ಲೂ ಗೊತ್ತಿರ್ತದೆ. ಜಾತಕ ಬಲಗಳು ಈ ನಡುವೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಸಂಘಟನೆ ಕಡೆ ಆಶ್ರಯ ಪಡೆದಿರ್ತಾರೆ ಅವರು. ನಮ್ಮ ಸಂಘಟನೆ ಎಲ್ಲ ಅವರೆಲ್ಲ ಸೇರಿ ನಾವು ಹೇಳೋದು ಇಷ್ಟೇ, ಅವರು ವಯಸ್ಸೆಲ್ಲ ವಿಚಾರಿಸಿದ್ರಿ, ಎಲ್ಲ ಪರಿಶೀಲನೆ ಮಾಡಿದ್ದೀರಿ, ಕರೆಕ್ಟಾಗಿದೆ ಏಜು. ಕಾನೂನು ಪ್ರಕಾರ ಅವ್ರಿಗೆ ಮದುವೆ ಮಾಡ್ಬೋದು. ಮದುವೆ ಮಾಡಿದ್ದೀರಿ ನಾವು. ಇನ್ನು ಕಾನೂನು ಪ್ರಕಾರ ಅವ್ರ ಹಿಂದೆ ಇರ್ತೀರಿ, ನಾವು ಮುಂದೆನೂ ಇರ್ತೀರಿ. ಅವ್ರಿಗೆ ಶುಭವಾಗಲಿ, ಇದೇ ಥರ ಹೊಂದಾಣಿಕೆ ಆಗಿ ಹೋಗಲಿ, ಇಬ್ಬರು ಕುಟುಂಬಗಳು ಒಂದು ಮಾಡ್ಕೊಂಡು ಹೋಗಲಿ ಅಂತ ನಾವು ಶುಭ ಹಾರೈಸ್ತಾ ಇದ್ದೀವಿ. ಜೈ ಭೀಮ್.
ಜೈ ಭೀಮ್.
ಜೈ ಭೀಮ್. ಜೈ ಭೀಮ್.
ಜೈ ಭೀಮ್.
ಜೈ ಭೀಮ್.